ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸೀಸ್ನಲ್ ಫ್ರೂಟ್, ಸೀಸ್ನಲ್ ತರಕಾರಿ, ಆಯಾ ಋತುವಲ್ಲಿ ಬರುವಂತಹ ತರಕಾರಿಗಳು, ಆಯಾ ಋತುವಲ್ಲಿ ಬರುವಂತಹ ಹಣ್ಣು ಹಂಪಲುಗಳು ಸೇವನೆ ಮಾಡಬೇಕು. ಈಗ ಈ ಒಂದು ಋತುವಲ್ಲಿ ಇದು ಸೀತಾಫಲ ಅಂತ ಬರ್ತದೆ. ಈ ಸೀತಾಫಲದಲ್ಲಿ ಜಾಸ್ತಿ ವೆರೈಟಿ ಇದೆ. ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ ಮತ್ತು ಹನುಮಾನ್ ಫಲ ಅಂತ. ಇಷ್ಟೆಲ್ಲ ಈ ಫಲಗಳು ಆಯಾ ಋತುವಲ್ಲಿ ಬರ್ತವೆ. ಆಯಾ ಋತು ಬರುವಂತಹ ಹಣ್ಣುಗಳನ್ನು ನಾವು ಸೇವನೆ ಮಾಡ್ತಾ ಬಂದರೆ ಅದರಲ್ಲಿರುವ ಅಂಶ ನಮ್ಮ ರಕ್ತಕ್ಕೆ ಹೋಗಿ ಅನೇಕ ರೀತಿಯ ಕಾಯಿಲೆಗಳನ್ನು ತಡೆಯುತ್ತೆ. ನಮ್ಮ ದೇಹ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ. ಇದರಲ್ಲಿ ಈ ಸೀತಾಫಲ ರುಚಿಯಲ್ಲಿ ಭಾರಿ ಸಿಹಿಯಾಗಿರ್ತದೆ. ಆದರೂ ಈ ಫಲಗಳನ್ನು ಸೇವನೆ ಮಾಡೋದ್ರಿಂದ ಅನೇಕ ಅನೇಕ ಕಾಯಿಲೆಗಳಿವೆ. ಉದಾಹರಣೆಗೆ ಹನುಮಾನ್ ಫಲ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಹೋಗುತ್ತೆ. ಸೀತಾಫಲ ಸೇವನೆ ಮಾಡೋದ್ರಿಂದ ವೀರ್ಯ ವೃದ್ಧಿ ಆಗುತ್ತೆ. ವಿಟಮಿನ್ ಸಿ ಜಾಸ್ತಿ ಇದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಈ ಒಂದು ಸೀತಾಫಲ ಎಲೆ, ತೊಗಟು ಇವೆಲ್ಲನೂ ಔಷಧಿಯುಕ್ತ ಆಗಿರ್ತವೆ. ಉದಾಹರಣೆಗೆ ಹಲ್ಲು ನೋವು ಬಂದಾಗ ಆ ಎಲೆಯನ್ನು ಒಂದು ಅಥವಾ ಎರಡು ಎತ್ಕೊಂಡು ಚೆನ್ನಾಗಿ ಅದನ್ನು ಕ್ರಷ್ ಮಾಡಿ ಎಲ್ಲಿ ಹಲ್ಲು ನೋವು ಬರ್ತದೆ ಅಲ್ಲಿ ಹಾಕ್ಬಿಟ್ರೆ, ಅಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಹೊತ್ತು ಹಲ್ಲು ನೋವು ಹೋಗುತ್ತೆ. ಇಂತಹ ಮತ್ತು ಅಲ್ಲದೇ ಇದರ ಬೀಜ, ಈ ಬೀಜವನ್ನು ಶೇಖರಿಸಿಕೊಂಡು ನಾವು ಅರ್ಧಂಬರ್ಧ ಜಜ್ಜಿಬಿಟ್ಟು ಅದನ್ನು ನೀರಲ್ಲಿ ಹಾಕಿ ನೆನೆಸಿ ಮತ್ತು ಗಿಡ ಮರಗಳಿಗೆ, ನಮ್ಮ ತರಕಾರಿ ಗಿಡ ಮರಗಳಿಗೆ ಅದು ಸಿಂಪಡಣೆ ಮಾಡೋದ್ರಿಂದ ಅನೇಕ ಕಾಯಿಲೆಗಳು ಹೋಗ್ತವೆ. ಇಂತಹ ಲಾಭವೆಲ್ಲ ಈ ಒಂದು ಸೀತಾಫಲವನ್ನು ನಾವು ಸೇವನೆ ಮಾಡಬೇಕು ಪ್ರತಿಯೊಬ್ಬರು. ಇದು ನೆಗಡಿ ಆಗುತ್ತೆ, ಗೊನ್ನೆ ಬರ್ತದೆ, ಇನ್ನು ಬರ್ತದೆ ಮತ್ತು ಅವೆಲ್ಲ ಬಿಟ್ಬಿಡಿ. ಪ್ರತಿಯೊಬ್ಬರು ಸೇವನೆ ಮಾಡಿ, ಮಕ್ಕಳಿಗೂ ಕೊಡಿ, ಆ ಟೇಸ್ಟು ಗೊತ್ತಿರಲಿ. ಎಲ್ಲವೂ ಎಲ್ಲನೂ ಎಲ್ಲರೂ ತಿನ್ನಬೇಕು ಇದನ್ನು. ಈ ಸೀತಾಫಲ ತಿನ್ನೋದ್ರಿಂದ ನಮಗೆ ಅನೇಕ ಲಾಭಗಳಿದೆ. ಇದರಲ್ಲಿ ಅನೇಕ ಎಪಿಸೋಡನ್ನು ಮಾಡ್ಬೋದು. ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ತಿಳಿಸ್ಕೊಡ್ತೀನಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ.